Hey guys, welcome back to another vlog. Friends, ಬನ್ನಿ ನೋಡ್ತಾ ಇರ್ಬೋದು. ನಾನೀಗ ಏನನಪ್ಪ ಅಂತಂದ್ರೆ ಈಗ ಪಟ ಪಟ ಕೆಲಸ ಮುಗಿಸ್ಕೊಂಡು ಮತ್ತು ಡ್ಯೂಟಿ ಮುಗಿಸ್ಕೊಂಡು ಮತ್ತು ಮನೆಗೆ ಬಂದಾಯ್ತು. ಈಗ ಮನೆಗೆ ಬಂದು ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೀನಿ. ಹೆಂಗೆ ಅನ್ನಿಸ್ತು ನಿನ್ನೆ ವ್ಲಾಗ್ ಅಂತೇಳಿ ನನಗೆ ಪ್ಲೀಸ್ ಆ ವಿಡಿಯೋಕ್ಕೆ ಹೋಗಿ ನೋಡಿ, ಚೆಕ್ಔಟಾಗಿ ಬಡ ಬಡ ಕಮೆಂಟ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬರ್ರಿ, ಇವತ್ತು ನಾನೀಗ ನಾನು ನಾಲ್ಕು ಗಂಟೆಕಿನ ಡ್ಯೂಟಿ ಮುಗಿಸ್ಕೊಂಡು ಬಂದೆ. ಮುಗಿಸ್ಕೊಂಡು ಬಂದುಬಿಟ್ಟು ಈಗ ಇಷ್ಟೆಲ್ಲ ಅಂದರೆ ಇವತ್ತು ನಾನು ಗೌರಿ ಹುಣ್ಣಿಮೆ ಅಲ್ವಾ ಇವತ್ತು, ಅದಕ್ಕೋಸ್ಕರ ನಾನು ಇವತ್ತು ಬೇಗನೆ ಡ್ಯೂಟಿ ಮುಗಿಸ್ಕೊಂಡು ಬಂದೆ. ಇಲ್ಲಿ ಇದು ಇಷ್ಟೆಲ್ಲ ಮಾರ್ಕೆಟ್ಗೆಲ್ಲ ಹೋಗಿ ಬಂದೀನಿ. ನೋಡ್ತಾರೆ ಇಲ್ಲಿ, ನೋಡ್ರಿ ಇಲ್ಲಿ ಇವ್ ನೋಡ್ರಿ ಇಲ್ಲಿ ಫೋನ್ ನೋಡ್ಕೊಂತ ಇವ್ ಕುಂತಾನ. ಹ್ಞೂ ಇಲ್ಲಿ ಪೂಜೆಗೆ ಎಲ್ಲ ಐಟಮ್ಸ್ ಎಲ್ಲ ತೊಗೊಂಬಂದಿರ್ತೇನೆ ನಾನು. ಯಾಕಪ್ಪ ಅಂತಂದ್ರೆ ಇವತ್ತು ಪೂಜೆ ಐತಿ. ಏನಪ್ಪ ಅಂತಂದ್ರೆ ಗೌರಿ ಹುಣ್ಣಿಮೆ ದಿನ ನಾವು ಹಿರಿಯರ ಹಬ್ಬ ಅಂತೇಳಿ ಮಾಡ್ತೀವಿ. ಅಂದ್ರೆ ತೀರ್ಕೊಂಡವ್ರ ಪೂಜೆ ಮಾಡ್ತೀವಿ. ಅವರಿಗೆ ಬಟ್ಟೆ ಎಲ್ಲ ತೊಗೊಂಬಂದು ಎಲ್ಲ ಇದನ್ನು ಮಾಡಿ ಪೂಜೆ ಮಾಡ್ತೀವಿ. ಅದಕ್ಕೋಸ್ಕರ ಇಷ್ಟೆಲ್ಲ ತೊಗೊಂಬಂದೀವಿ. ಈಗ ನೋಡೋಣ, ಇನ್ನೂ ತರಬೇಕು, ಬಟ್ ಇನ್ನೂ ಇದು ಮಾಡಿಲ್ಲ, ನೋಡೋಣಂತ ಬರ್ರಿ. ಎಲ್ಲಿಲ್ಲ ಆಕೆ ಅಲ್ಲಿ ಏನೋ ಕೆಲಸ ಮಾಡಕತ್ತಾಳೆ. ನಾವಿಲ್ಲಿದ್ದೀವಿ. ಸರ್ದ ಜ್ಯೂಸ್ ಕುಡಿಯಾಕತ್ತಾರ ನೋಡ್ರಿ. ಓಯ್ ಇಡ ನನ್ನ ಜ್ಯೂಸ್ ಹೋಗಿ. ಹಾಂ, ನಿನಗಲ್ಲದ ಮುಗೀತು, ನೀ ಕುಡ್ದಿಲ್ಲ?
ಈತ ಕುಡ್ದಾನಿ.
ಯಾಟ ಎಷ್ಟು ಕುಡ್ದಿ? ಹಾಂ ಹಾಂ ಅದನ್ನ ಏನಾರು ಮಾಡಿದೆ ಅಂದ್ರೆ ನೀನು ಸದಕ್ತೇನೆ ನಾನು. ನೋಡ್ರಿ ಇಲ್ಲಿ
ಕೊಡ.
ಪೂಜೆ ಸಲುವಾಗಿ ಇಲ್ಲಿದ ಫುಲ್ ಅಡುಗೆ ನಡೆದೈತಿ ಇವ್ರದ, ಮೇಡಮ್ ಅವ್ರದ. ಇಲ್ಲಿ ನೋಡ್ರಿ ಕುಚ್ಚುಗಡ ಬಸ್ ಕರ್ಗಡಬ ನಾ ಎಲ್ಲ ಕುಚ್ಕಡಬ ನೀರಾಗ ಕುದ್ಸಾಕತ್ತ ಅಂತ ಮಾಡಿದ್ದೆ. ಡಬ್ರ್ಯಾಗ ಹಾಕಿ ಹಾಕಿ ಡಬ್ರ್ಯಾಗ ಹಾಕಿ ಕರಿಯಾಕತ್ತಾಳ.
ಯಾಕಂದ್ರಿ ನಾನು ಬಾ ಏನದು ಬಾಳ್ಗಿ ತಂದಿಲ್ಲ, ಅದ್ರ ಸಲುವಾಗಿ ಇದ್ರಾಗ ಹಾಕಿ ಕರಿಯಾಕತ್ತೀನಿ ನಾನು. ಇದ್ದಿದ್ರ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಲ್ರಿ ಹೆಂಗಾರ ಜೀವನ.
ಹೌದ್ರಿ ಹೌದ್ರಿ. ಇವ್ರು ಇಲ್ಲದಾರ ನೋಡ್ರಿ. ಇವ್ರು ಏನೋ ತಿನ್ನಾಕತ್ತಾರ್ರಿ ಆಲ್ರೆಡಿ ಕದ್ದು ದ್ರಾಕ್ಷಿ ತಿನ್ನಾಕತ್ತಾರ್ರಿ ಅವ್ರ ಅಮ್ಮನೂ. ಅವ್ರ ಅಮ್ಮನೂ ದ್ರಾಕ್ಷಿ ತಿನ್ನಾಕತ್ತಾರ್ರಿ ಕದ್ ಕದ್ದು. ಕಳ್ರಿ ಕಳ್ರ ಏ ಕಳ. ಹೇ ಗೈಸ್, ಬನ್ನಿ welcome. ಮತ್ತು ಈಗ ಸ್ನಾನ ಗೀನ ಮಾಡಿ ಮತ್ತೆ ಅವನು ಒಳ್ಳೆ ಅವ ಅರ್ಬಿ ಹಾಕೊಂಡು ನಿಂತಾನೆ. ಜಳಕ ಮಾಡಿ ನೋಡ್ತಿರ್ಬೋದು. ಇಲ್ಲಿ ಇವತ್ತು ಗೌರಿ ಹುಣ್ಣಿಮೆ ಮತ್ತು ಹಿರಿಯರ ಹಬ್ಬ ಅಂತಾರಲ್ಲ, ಹಿರಿಯರ ಹಬ್ಬದ್ದು ಪೂಜೆ ಮಾಡಾಕತ್ತೀನಿ.
ಮಮ್ಮಿ, ಹೊಸ ಫೋನ್ ಇದೆ.
ಅದಕ್ಕೋಸ್ಕರ ಸೆಟಪ್ ಮಾಡಾಕತ್ತೀನಿ, ಎಲ್ಲ ಸೆಟ್ ಮಾಡಾಕತ್ತಿದ್ದೆ.
ಗಿವ್ ಗಿವ್ ಮಮ್ಮಿ, ಹೊಸ ಫೋನ್ ತಂದ್ರ ನಮ್ಮಪ್ಪ.
ಅದಕ್ಕೋಸ್ಕರ ಮತ್ತು ನೋಡ್ತಿರ್ಬೋದು, ಎಲ್ಲ ಇಡಾಕತ್ತಿದ್ದೆ ನೋಡ್ರಿ. ಇಷ್ಟೈತಿ, ಏನು ಸಿಂಪಲಾಗಿ ಮಾಡೀನಿ.
ಗಿವ್ ಗಿವ್ ಪಾಪ, ಗಿವ್.
ಊರಾಗಾಗಿದ್ರೆ ಗ್ರ್ಯಾಂಡಾಗಿ ಮಾಡ್ಬೋದಿತ್ತು. ಮತ್ತು ಇಲ್ಲಿ ಇಲ್ಲಿಂದ ಹೋಗಕ್ಕೆ ನಮಗೆ ಟೈಮ್ ಸಿಗವಲ್ದು, ಹಂಗಾಗಿ ನಾವು ಈಗ ಇಲ್ಲೇ ಮಾಡಾಕತ್ತೀವಿ. ಇದನ್ನೊಂದು ತೋರ್ಸಕತ್ತಾನ, ಇದನ್ನೊಂದು ನೋಡಿಬಿಡ್ರಿ. ತೋ ಹ್ಞೂ ಹ್ಞೂ ಎಲ್ಲ ನೋಡ್ಯಾರ ತಗೋರಿ. ಇಡು.
ನನಗೆ ದ್ರಾಕ್ಷಿ.
ಏ ಪ್ಲೇಟ್ ಕೊಡು ಬೇಗ ಬೇಗ. ಆಗಲ್ ಕೊಟ್ಟಿದ್ದಿಲ್ಲ, ಅದನ್ನು ಕೊಡಿದ್ರಾಗ ಹಂಗೆ ಇಡೋಕ್ಕಾಗಲ್ಲ, ಸೆಟ್ ಆಗೋದಿಲ್ಲ.
ಹ್ಮ್
ತಗ.
ಏನು ಪೇಡೆ ತಿನ್ನಂಗ ಆಗತ್ತತೆ.
ಹ್ಞೂ ಎಲ್ಲ ಎಲ್ಲ ಆಕತ್ ನಿನಗೆ.
ತಿನ್ಲಪ್ಪ? ಆ ಒಂದಿಷ್ಟ ಕೊಡ್ತೀಯಾ? ಹ್ಮ್
ನಾಳೆಗೆ ಬೆಳಗ್ಗೆ ಬೆಳಕಾದ ಕುಲನ ಚಲೋ ಮಾಡೇ ಬಿಡುಂತೆ, ಮಕ ತಕ್ಕೊಂಡಂಗ ಕುಂದ್ರಂತೆ ಇಲ್ಲೇ.
ಹ್ಮ್ ಹ್ಮ್
ಹಾಂ ಹಾಂ ಹರಿಯಾಕತ್ತೇನ ಇವನು?
ಯಾಕೆ?
ಚಲೋನ ಮಾಡ್ಯಾನ ಹಗರ್ಕ ಸಣ್ಣಗ ಹಿಂದೆ ಮರ್ಯಾಕ ಕುಂತ್ಕೊಂಡ್ ತಗೋ.
ಹ್ಮ್.
ಆತ್ ನವನಿಂದ ಅಪ್ಪಿ.
ಇಲ್ಲಪ್ಪ.
ಹಾಂ ಬಿಡೋಣ ಕಸ ಹೊಡಿ, ನಾವು ಬಡ ಬಡ ಪೂಜೆ ಮಾಡಿ.
ನೋಡತ್ತೇನೆ ಕೆಲಸ ಅದನ್ನ ಎಲ್ಲಿ ರೆಸ್ಟ್ ಐತಿ ಇವತ್ತು? ಯವ್ವ. ನೆಲ ಎಲ್ಲ ಬಿದ್ದೈತಿ.
ಇದನ್ನ ಬೊಕ್ಕೆ ಇದನ್ನ ಮಾಡ್ಕೊಂತರ ತೆಗೆದು ಬಿಡೋಣ ಹಿಂಗೆ ತೆಗೆದು ಬಿಡಲ್ಲ ಹೂವೆಲ್ಲ.
ಹಾಂ. ತೆಗಿ.
ಹಾಂ ಬೊಕ್ಕೆ ಇದು ಏನು ಇದು ಉಪಯೋಗ ಇಲ್ಲ.
ಹ್ಞೂ.
ಯಪ್ಪ, ತೆಗಿಬಿಡ ತೆಗಿಬಿಡ, ನನಗೆ ಬೇಕ ಬೇಕು.
ಏನು ಹಂಗೆ ಇಡ್ಲೆ?
ಹಾಂ.
ಹಂಗೆ ಇಡ್ಲೆ ಏನು ತೆಗಿಲ್ಲ ಅಂದೆ?
ತೆಗಿ ಅನ್ನಿ.
ಹೂ ತೆಗಿಲೆ?
ಹ್ಞೂ.
ಯಪ್ಪ, ತೆಗಿಬಿಡ ತೆಗಿಬಿಡ ತೆಗಿಬಿಡ.
ತೆಗಿ.
ನನಗೊಂದು ತೆಗಿಬಿಡ, ತೆಗಿಬಿಡ. ಒಂದು ನನಗೆ ಕೊಡ ಎಲ್ಲ ಅಷ್ಟು ಅವಕ್ಕೆ.
ಯಾರಿಗೆ?
ಇವ್ರು ಯಾಕ?
ಯಾರಿಗೆ?
Hi friends, welcome back to my channel Crazy Queen Kavya Vlogs. ಬರ್ರಿ, ಈಗ ನಾನು ಇದು ಸ್ಟಾರ್ಟ್ ಮಾಡಾಕತ್ತೀನಿ.
ಇನ್ನು ನನಗೆ ಬಿಡ್ತಾ ಇಲ್ಲ.
ಬಟ್ ಈಗ ವಿಡಿಯೋ ಸ್ಟಾರ್ಟ್ ಮಾಡಾಕತ್ತೀನಿ ಅಂದರು ಎಷ್ಟು ಮಟ್ಟ ಭಾಳ ಕೆಲಸ ಆಗ್ಬಿಟ್ಟೈತ್ರಿ ನನಗೆ.
ಏ ಕತ್ರಿ ಕೊಡಿಲ್ಲ, ಬೇಗ ಬೇಗ ಕತ್ರಿ ಕೊಡು.
ಓಕೆ ನೋಡ್ರಿ ನಾನು.
ಆಯ್ತಾ?
ಹ್ಞೂ
ಪೂಜೆ ಮುಗೀತಾ?
ನೋಡ್ರಿ, ಇವತ್ತಿಗೆ ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಗೌರಿ ಹುಣ್ಣಿಮೆ ದಿವಸ ನಾವು ಪೂಜೆ ಮಾಡ್ತೀವಿ. ಹಾಗಾಗಿ ನಾವು ಗೌರಿ ಹುಣ್ಣಿಮೆ ದಿವಸ ನಮ್ಮ ಉತ್ತರ ಕರ್ನಾಟಕದ ಕಡೆ ಹಿರಿಯರ ಹಬ್ಬ ಅಂತೇಳಿ ನಾವು ಮಾಡ್ತೀವಿ. ಹಿರಿಯರ ಹಬ್ಬ ಏನಪ್ಪ ಅಂತಂದ್ರೆ ನಿಮ್ಗೆ ವಿಶೇಷವಾಗಿ ನಾವು ಹೇಳ ನಾ ಹೇಳಬೇಕಪ್ಪ ಅಂತಂದ್ರೆ, ನಮ್ಮ ಕಡೆ ಅಂದರೆ ಈಗ ತೀರ್ಕೊಂಡು ಹೋಗಿರ್ತಾರಲ್ಲ, ಅವರ ಒಂದು ಫೋಟೋಗಳನ್ನು ಇಟ್ಟು ಅವರ ಹೆಸರಿನ ಮೇಲೆ ಒಂದು ಇಷ್ಟು ಬಟ್ಟೆಗಳನ್ನು ಮತ್ತು ಅವರು ಏನೇನು ಇದನ್ನು ಮಾಡ್ತಿದ್ರು, ಅವರ ತೊಡುವಂಥ ಉಡುಗೆಗಳನ್ನು ನಾವು ತಗೊಂಬಂದು ಇಟ್ಬಿಟ್ಟು ಅವರಿಗೆ ಪೂಜೆ ಮಾಡುವಂಥ ಒಂದು ನಮಗೆ ಈ ಇವತ್ತು ನಮಗೆ ಒಂದು ಇದರ ದಿನ ಅಂತ ಅಂದರೆ ಒಂದು ತುಂಬ ಕೆಟ್ಟದ ದಿನ ಅಂತಲೇ ಹೇಳ್ಬೋದು. ನಮಗೆ ನನಗೆ ಆಲ್ಮೋಸ್ಟ್ ನಾನು ನಮ್ಮ ಒಂದು ಏನು ಹೇಳಬೇಕಪ್ಪ ಅನ್ನೋದು ನನಗೆ ಗೊತ್ತಾಗ್ತಾಯಿಲ್ಲ. ಹಿರಿಯರ ಹಬ್ಬ ಅಂತಂದರೆ ನಾವು ಇದೇ ಥರ ಮಾಡೋದು. ನಾ ನಾನು ಇಲ್ಲಿಗೆ ನಮ್ಮ ಅಮ್ಮನ ಅಂದರೆ ನಮ್ಮ ಅಜ್ಜಿನ ನಾನು ಇಲ್ಲಿಗೆ ನಾನು ಕಳ್ಕೊಂಡು ಇಲ್ಲಿಗೆ ಮೂರು ವರ್ಷ ಆಯಿತು. ನಮ್ಮ ತಾಯಿಯವರಂತೂ ಒಂದು ಇಪ್ಪತ್ತೈದು ವರ್ಷ ಇಪ್ಪತ್ತಾರು ವರ್ಷ ಆಯಿತು ಅವ್ರನ್ನ ಕಳ್ಕೊಂಡು. ನಮ್ಮ ತಂದೆಯವರು ಇವಾಗ ಹನ್ನೆರಡು ಹದಿಮೂರು ವರ್ಷ ಆಯಿತು. ಇಷ್ಟು ನಾಲ್ಕು ಜನರ ಒಂದು ಪೂಜೆಯನ್ನು ನಾನು ಇವತ್ತು ಮಾಡಿ ಅವರ ಒಂದು ಮನಸ್ಸಿಗೆ ಶಾಂತಿ ಸಿಗಲಿ ಅಂತ ಹೇಳಿ ನಾನು ನನ್ನ ಇಲ್ಲಿಂದ ಒಂದು ನನ್ನ ಸಣ್ಣ ಒಂದು ಪ್ರಯತ್ನದಿಂದ ನಾನು ಕೇಳ್ಕೊಳಕತ್ತೀನಿ.
ಜೈ ಶ್ರೀರಾಮ್.
ಪ್ಲೀಸ್ ಎಲ್ಲರೂ ನಾ ಮನೆ ಅವರ
ಮಾಸೆ ಮುಸೆ ಮಾಸೆ ಮುಸೆ
ದೇಹಕ್ಕೆ ಅವರ ಒಂದು ಇದಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಎಲ್ಲರೂ ಹಾರೈಸಿ ಅಂತ ಈ ಒಂದು ವಿಡಿಯೋದಲ್ಲಿ ಕೇಳ್ಕೊಳಕತ್ತೀನಿ. ಪ್ಲೀಸ್ ಎಲ್ಲರೂ ಹಾರೈಸಿ.
ನಮಗೂ ಕೂಡ ನಿಮ್ಮ ಒಂದು ಆಶೀರ್ವಾದ ಇರಲಿ ಅಂತ ಎಲ್ಲರ ಹತ್ರ ಇದನ್ನು ಮಾಡ್ಕೊಂಡು ನಾನೀಗ ಈ ವಿಡಿಯೋನ ನಿಮ್ಗೆ ಕಂಟಿನ್ಯೂ ಆಗಿ ಕೊಡ್ತೇನಂತ ಬರ್ರಿ. ಈಗ ಒಂದಷ್ಟು ಪೂಜೆ ಮಾಡಿರೋದು ಒಂದಿಷ್ಟು ಶಾರ್ಟ್ ವಿಡಿಯೋನ ನೋಡಿಕೊಂಡು ಬಂದ್ಬಿಡೋಣಂತೆ.
ಕೊಯ್ದು ಮಾಟಕ್ಕೆ ಗೇರ್
ನೋಡ್ರಿ, ಇದು ನಮ್ಮ ಇವತ್ತಿನ ಒಂದು ಶಾರ್ಟ್ ಗ ವಿಡಿಯೋ, ಗೌರಿ ಹುಣ್ಣಿಮೆಯ ಹಿರಿಯರ ಹಬ್ಬದ ಒಂದು ಶಾರ್ಟ್ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ.